ನಮಸ್ತೆ, ನನಗೆ ಕಾಫಿನೇ ಬೇಕು ಅಂತ ಕೈಯಲ್ಲಿದ್ದ ಗ್ಲಾಸನ್ನು ಪಕ್ಕಕ್ಕಿಟ್ಟು ಅವನ ಕೈಯಲ್ಲಿದ್ದ ಕಾಫಿ ಕಪ್ಗೆ ಕೈ ಚಾಚಿದೆ. ಅವನು ಒಂದು ಸಿಪ್ ಮಾಡಿ ಸವೀತಿದ್ದ ಕಪ್ಪನ್ನು ನನ್ನತ್ತ ಹಿಡ್ದ. ಅವನ ಕಣ್ಣುಗಳಲ್ಲಿ ನೋಡುತ್ತಲೇ ಕಾಫಿ ಕುಡಿದೆ. ಅವನಲ್ಲಿ ಈ ಬದಲಾವಣೆ ಯಾಕೋ ನನಗೆ ತುಂಬ ಇಷ್ಟ ಆಯಿತು. ಅವನ ಗಮನ ಎಲ್ಲ ನನ್ನ ಮೇಲಿತ್ತು, ಅದು ಇನ್ನೂ ಇಷ್ಟ ಆಯಿತು. ನಾನು ಇತ್ತೀಚೆಗೆ ತುಂಬ ಸ್ವಾರ್ಥಿ ಆಗ್ತಿದ್ದೀನಿ ಅನ್ನಿಸ್ತಿದೆ. ಗೊತ್ತಿಲ್ಲದೆಯೇ ನನ್ನ ತುಟಿಗಳು ಅರಳಿದ್ವು. ನಿಮ್ಮ ಅದ್ಭುತ ಕಾಫಿಗಾಗಿ ಧನ್ಯವಾದಗಳು ಅಂತ ಪಕ್ಕಕ್ಕೆ ತಿರುಗಿ ನೋಡ್ತಾ ಹೇಳಿದೆ. ನಿಮ್ಮ ಅದ್ಭುತ ಮುತ್ತಿಗಾಗಿ ಧನ್ಯವಾದಗಳು ಅಂತ ಅವನು ಹೇಳ್ದ. ನಾನು ಯಾವಾಗ ಕೊಟ್ಟೆ? ಆಗಷ್ಟೇ ಕೊಟ್ಟಿದ್ದಾನೆ, ಈಗ ನಡೆದಂತ ಹೇಳ್ತಿದ್ದಾನೆ, ಈಗ ಯಾಕೆ ಕೇಳ್ತಿದ್ದಾನೆ ಅಂತ ಗೊಂದಲದಲ್ಲಿ ಅವನತ್ತ ನೋಡಿದೆ. ಕ್ಷಣ ಮಾತ್ರದಲ್ಲಿ ನಮ್ಮಿಬ್ಬರ ತುಟಿಗಳು ಬೆಸೆದು ದೂರ ಸರಿದನು. ಆಶ್ಚರ್ಯದಿಂದ ಬಾಯಿ ತೆರೆದುಕೊಂಡು ನೋಡ್ತಿದ್ದೆ. ನಾನು ಆಶ್ಚರ್ಯದಲ್ಲಿರುವಾಗಲೇ ನನ್ನನ್ನು ಹೊರಗೆ ಎಳೆದುಕೊಂಡು ಹೋದನು. ನೀನೊಬ್ಬ ದೊಡ್ಡ ಕಳ್ಳ ಅಂತ ನಾನು ಹೇಳಿದೆ. ಅಬ್ಬಾ ಅಂತ ಸಿಟ್ಟಿನಿಂದ ಹೇಳಿದೆ. ಏನು ಅಂತ ನನ್ನತ್ತ ನೋಡ್ದ. ಅಂದಹಾಗೆ ನಿಮ್ಮ ಪಿ ಎ ಕಾಣಿಸ್ತಿಲ್ಲ ಎಲ್ಲಿ? ಆ ದಿನ ನನ್ನ ಜೊತೆ ಜಗಳ ಆಡಿದ್ಲು ಗೊತ್ತಾ ಅಂತ ನಾನು ಕೇಳಿದೆ. ಅವನು ಒಂದು ನಗು ನಕ್ಕು ಸುಮ್ಮನಾದ. ನಿಜ ಹೇಳು, ಅವಳನ್ನು ಕೆಲಸದಿಂದ ತೆಗೆದು ಹಾಕಿದೀಯಾ ಅಂತ ಕೇಳಿದೆ. ನಿಜವ ಆಶ್ಚರ್ಯ ಮತ್ತು ಸಂತೋಷ. ಕೆಲವೊಮ್ಮೆ ನಾನು ಸ್ಯಾಡಿಸ್ಟ್ ಆಗ್ತಿದ್ದೇನೆ, ಆದರೂ ಇದು ಎಂಥ ರಾಕ್ಷಸ ಸಂತೋಷವೋ ನನಗೆ ಗೊತ್ತಿಲ್ಲ. ನನ್ನ ಸ್ಕೂಟಿ ಎಲ್ಲಿದೆ ಮಿಸ್ಟರ್ ರಾವಣ್ ಅಂತ ಹೇಳಿದೆ. ಸರಿ, ಎಚ್ಚರಿಕೆಯಿಂದ ಮನೆಗೆ ಹೋಗು ಅಂತ ಹೇಳ್ದ. ಹಾಂ ಅಂತ ನಾನು ಅಲ್ಲಿಂದ ಮನೆಗೆ ಬಂದೆ. ದಿನಗಳು ನಿಧಾನವಾಗಿ ಕಳೀತಿದ್ವು. ಅಪ್ಪ ಚೇತರಿಸ್ಕೊಂಡಿದ್ದಾರೆ, ಅವರ ಕೆಲಸಗಳನ್ನ ಅವರೇ ಮಾಡ್ಕೊಳ್ತಿದ್ದಾರೆ. ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿದ್ದಾರೆ. ನನ್ನ ಹೊಡೆತಕ್ಕೆ ಹೆದರಿ ಊಟವನ್ನು ಕಷ್ಟಪಟ್ಟು ಸ್ವಲ್ಪ ತಿಂತಿದ್ದಾರೆ. ನಮ್ಮ ಬಿಸ್ನೆಸ್ ಫೈಲ್ಸ್ಗಳನ್ನ ಕೈಗೆ ತೆಗೆದುಕೊಂಡಿದ್ದಾರೆ. ನನ್ನಪ್ಪ ವಾಪಸ್ ಬಂದಿರೋದಕ್ಕೆ ನಂಗೆ ತುಂಬ ಸಂತೋಷ ಆಯಿತು. ಹಿಂದಿನಂತೆ ಅವರ ಗತ್ತಿನಲ್ಲಿ ಫೈಲ್ಸ್ ಹಿಡಿದು ಆಫೀಸ್ಗೆ ಹೋಗ್ತಿರೋದು ನನಗೆ ತುಂಬ ಇಷ್ಟ ಆಯಿತು. ಆದರೆ ಅವರು ಹೆಚ್ಚು ಒತ್ತಡ ತೆಗೆದುಕೊಳ್ಬಾರ್ದು ಅಂತ ಡಾಕ್ಟರ್ಸ್ ಹೇಳಿದರು. ಅಪ್ಪ, ಈ ವ್ಯಾಪಾರಗಳನ್ನೆಲ್ಲ ನಮ್ಗೆ ಯಾಕೆ ಬೇರೆಯವರಿಗೆ ವಹಿಸಬಾರ್ದೆ ಅಂತ ನಾನು ಕೇಳಿದೆ. ಯಾರಿಗೆ ಹೇಳಬೇಕು ಅಂತ ನೀನೇ ಹೇಳು ಅಂತ ನನ್ನ ತಲೆ ನಿವರಿಸುತ್ತಾ ಕೇಳಿದರು. ಏನೋ ಅವೆಲ್ಲ ನನಗೇನು ಗೊತ್ತು, ನನಗೇನೋ ಆಸಕ್ತಿ ಇಲ್ಲ, ಬೇಕಿದ್ದರೆ ಅಗಸ್ತ್ಯ ಕೊಡೋಣ ಅಂದರೆ ಅವರನ್ನೇ ನಿಭಾಯಿಸೋಕೆ ಅವನಿಗೆ ಇಷ್ಟ ಇಲ್ಲ ಅಂತ ಹೇಳ್ದ. ಅದೇನಿದು ಅಂತ ಅಪ್ಪ ಹುಬ್ಬುಗಂಟಿಕ್ಕಿ ನೋಡಿದರು. ಅಜ್ಜಿ ಹೇಳಿದ್ದನ್ನು ಮತ್ತು ಅಗಸ್ತ್ಯ ಹೇಳಿದ್ದನ್ನು ಎಲ್ಲವನ್ನ ಅಪ್ಪನಿಗೆ ವಿವರಿಸಿದೆ. ತುಂಬ ದೊಡ್ಡ ತಪ್ಪು ನಡೆದು ಹೋಗಿದೆ ಶ್ರೀ ಬೇಬಿ ಅಂತ ಅಪ್ಪ ಹೇಳಿದಾಗ ನಾನು ಗೊಂದಲದಿಂದ ನೋಡಿದೆ. ಏನಪ್ಪ ನೀವು ಹೇಳ್ತಿರೋದು, ನನಗೇನೋ ಅರ್ಥ ಆಗ್ತಿಲ್ಲ ಅಂತ ಹೇಳಿದೆ. ಇಲ್ಲ ಕಣೇ ಇಲ್ಲ, ರಾಘವ ತಪ್ಪು ಮಾಡಿಲ್ಲ, ಅವನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು ಅಂತ ಅಪ್ಪ ಹೇಳಿದ್ರು. ರಾಘವ ಯಾರಪ್ಪ, ನೀವೇನು ಹೇಳ್ತಿದ್ದೀರಿ?
ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಗಡಿಬಿಡಿಯಿಂದ ಅಪ್ಪನ ಕೈ ಹಿಡಿದು ಅಲ್ಲಾಡಿಸ್ದೆ. ರಾಘವ ಚಕ್ರವರ್ತಿ ಅಗಸ್ತ್ಯನ ತಂದೆ. ಅವನ ತಾಯಿ ಹೆಸರು ಜಾನಕಿ ಅಂತ ಹೇಳಿದ್ರು. ಹೌದಾ? ಹೌದು ಕಂದ. ಅವನಿಗೆ ಜಾನಕಿ ಅಂದರೆ ಪ್ರಾಣ. ಜಾನಕಿ ದ್ರೋಹ ಮಾಡಿದ್ದು. ಆದರೆ ಮದುವೆಗೆ ಮುಂಚೆ ನಂದಿನಿಯನ್ನು ಪ್ರೀತಿಸಿದ್ದ. ರಾಘವನ ಮದುವೆಯಿಂದಾಗಿ ನಂದಿನಿ ಕುಗ್ಗಿ ಹೋದ್ಲು. ನಂತರ ಅವರೆಂದಿಗೂ ಭೇಟಿಯಾಗಲಿಲ್ಲ. ನಂದಿನಿ ರಾಘವನಿಂದ ದೂರ ಆದ್ಲು ಅಂತ ಅಪ್ಪ ಹೇಳ್ತಿದ್ದಾಗ ನಂಗೆ ತುಂಬ ವಿಚಿತ್ರ ಅನ್ನಿಸ್ತು. ಆದರೆ ಅಜ್ಜಿ ಕೂಡ ಅದೇ ಹೇಳಿದರು. ಅಪ್ಪ ಸೊಸೆಯಲ್ಲಿ ಪ್ರೀತಿಸಿದ ಹುಡುಗಿಯೊಂದಿಗೆ ಇರೋದ್ರಿಂದ ಅವನ ಸೊಸೆ ಮಾನಸಿಕವಾಗಿ ಸಹಿಸಿಕೊಳ್ಳಲು ಆಗಲಿಲ್ಲ ಅಂತ ನನಗೆ ಗೊತ್ತಿದ್ದನ್ನು ಅಪ್ಪನಿಗೆ ಹೇಳಿದೆ. ಹ್ಞೂ, ಇಲ್ಲ ಕಣೆ, ಏನೋ ಆಗಿದೆ. ನಂದಿನಿ ಮತ್ತು ರಾಘವನ್ ತಂಗಿ ಜಯಂತಿ ಇಬ್ಬರು ಸ್ನೇಹಿತರು. ನಂದಿನಿಗೆ ಸಂಬಂಧಿಸಿದ ಪ್ರತಿಯೊಂದು ವಿಷಯವೂ ಜಯಂತಿಗೆ ಗೊತ್ತಿದೆ. ನಂದಿನಿ ರಾಘವನನ್ನು ಮದುವೆಯಾಗುವುದು ಜಯಂತಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಏನಾಯಿತು ಅಂತ ಜಯಂತಿಗೆ ಖಂಡಿತ ಗೊತ್ತಿರಬೇಕು ಅಂತ ಅಪ್ಪ ಹೇಳಿದರು. ಈಗ ಅವ್ರು ಎಲ್ಲಿದ್ದಾರಪ್ಪ ಅಂತ ಕೇಳಿದೆ. ಅಪ್ಪನ ಮಾತುಗಳಿಂದಾಗಿ ಮಾಡಿದ ತಪ್ಪಿಗೆ ರಾಘವಂಕಲ್ ನಿಂದನೆಗೊಳಗಾಗಿದ್ದಾರೇನೋ ಅಂತ ಅನ್ನಿಸ್ತು. ಅದೇ ಮನೆಯಲ್ಲಿರ್ತಾರೆ. ಅವರಿಗೆ ಮದುವೆಯಾದ ಐದು ವರ್ಷಗಳ ನಂತರ ಗಂಡ ತೀರ್ಕೊಂಡ್ರು. ಮಗಳನ್ನು ಇಟ್ಕೊಂಡು ಅದೇ ಮನೆಯಲ್ಲಿರ್ತಾರೆ ಅಂತ ಅಪ್ಪ ಹೇಳಿದರು. ನಾನು ಒಮ್ಮೆ ಅಜ್ಜಿಯೊಂದಿಗೆ ಮಾತನಾಡಿ ವಿಷಯ ತಿಳ್ಕೊಳ್ತೀನಪ್ಪ ಅಂತ ಹೇಳಿದೆ. ಶ್ರೀ ರಾಘವನೊಂದಿಗೆ ಮಾತನಾಡಿದ್ರೆ ಎಲ್ಲವೂ ಗೊತ್ತಾಗುತ್ತೆ. ಅಷ್ಟಕ್ಕೂ ಇಷ್ಟು ದಿನಗಳಾದರೂ ನನ್ನನ್ನು ನೋಡೋದಕ್ಕೆ ಯಾಕೆ ಬರಲಿಲ್ಲ ಅಂತ ಅನುಮಾನದಿಂದ ಅಪ್ಪ ನನ್ನತ್ತ ನೋಡಿದ್ರು. ನನಗೂ ಅದೇ ಅನುಮಾನ ಬಂದು ನನ್ನ ಅಪ್ಪನತ್ತ ನೋಡಿದೆ. ನಾನು ಆ ಮನೆಗೆ ಹೋಗಿ ವಿಚಾರಿಸ್ತೀನಿ ಅಂತ ಹೇಳಿದೆ. ಶ್ರೀ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ಮತ್ತು ಅಗಸ್ತ್ಯ ಕೋಪ ಬಂದರೆ ನಿಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಬರ್ತವೆ ಅಂತ ಅಪ್ಪ ಹೇಳಿದರು. ನಾನು ಹೋಗಿದ್ದವನಿಗೆ ಗೊತ್ತಾಗಲ್ಲ ಬಿಡಿ, ನೀವೇನು ಚಿಂತೆ ಮಾಡಬೇಡಿ. ಅಸಲಿಗೆ ವಿಷಯ ಏನು ಅಂತ ನಾನು ತಿಳಿದುಕೊಳ್ತೀನಿ. ರಾಘವಂಕಲ್ ಇದ್ದಾರಾ ಇಲ್ವಾ ಅಂತ ಕೂಡ ತಿಳಿದುಕೊಂಡು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಇವೆಲ್ಲದರಿಂದಾಗಿ ನಿಮ್ಮಿಬ್ಬರ ನಡುವೆ ಗೊಂದಲ ಉಂಟಾಗದಂತೆ ನೋಡ್ಕೊ ಅಂತ ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿ ಆಫೀಸ್ಗೆ ಹೋದರು. ಅವರು ಒಂದು ಗಂಟೆ ಆಫೀಸ್ನಲ್ಲಿ ಕಳೆದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ವಾಪಸ್ ಬರ್ತಾರೆ ಅಂದರೆ ಏನೋ ನಡೆದಿದೆ. ಅಗಸ್ತ್ಯಗೆ ನಾನು ಆ ಮನೆಗೆ ಹೋಗಿದ್ದೀನಿ ಅಂತ ಗೊತ್ತಾದರೆ ನನ್ನನ್ನು ಕೊಂದು ಹಾಕ್ತಾನೆ. ಆದರೆ ತಪ್ಪುವುದಿಲ್ಲವಾದ್ದರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಅವರ ಮನೆಗೆ ಹೊರಟೆ. ಯಾಕಂದರೆ ಅಗಸ್ತ್ಯ ಆ ಸಮಯದಲ್ಲಿ ಆಫೀಸ್ನಲ್ಲಿರ್ತಾನೆ. ಈ ವಿಷಯ ತಿಳಿದುಕೊಳ್ಬೇಕಿತ್ತು. ಒಂದು ವೇಳೆ ರಾಘವ ಅಂಕಲ್ ಏನೂ ತಪ್ಪು ಮಾಡದಿದ್ದರೆ ಅಗಸ್ತ್ಯ ಮತ್ತು ಅವರ ನಡುವೆ ದೂರ ಮಾಡಿ ಅಪ್ಪ ಮಗ ಇಬ್ಬರನ್ನ ಒಂದು ಮಾಡಬೇಕು. ಹೇಗಾದರೂ ತಾಯಿಯನ್ನು ಕಳೆದುಕೊಂಡಿದ್ದಾನೆ, ಕನಿಷ್ಠ ಅಪ್ಪನೊಂದಿಗಾದರೂ ಸ್ವಲ್ಪ ಸಂತೋಷವಾಗಿರ್ತಾನಲ್ವಾ? ನನಗಂತೂ ಇದೇ ಸರಿ ಅನ್ನಿಸ್ತಿದೆ. ರಿಸ್ಕ್ ಮಾಡಲೇಬೇಕಾಗಿದೆ. ನಾನು ಮನೆಗೆ ಹೋಗುವಾಗ ವಾಚ್ಮ್ಯಾನ್ ನನ್ನನ್ನು ತಡೀಲೇ ಇಲ್ಲ. ಹಾಲ್ನಲ್ಲಿ ಕುಳಿತಿದ್ರು ಅಜ್ಜಿ. ನಾನು.
ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಅಜ್ಜಿ ಎದುರು ನಿಂತಾಗ ಆಶ್ಚರ್ಯದಿಂದ ನೋಡಿದ್ರು. ಮೊಮ್ಮಗಳೇ ಅಂತ ಆಶ್ಚರ್ಯದಿಂದ ಎದ್ದು ನಿಂತರು ಅಜ್ಜಿ. ತಕ್ಷಣ ಅಜ್ಜಿಯನ್ನು ಅಪ್ಕೊಂಡು ಹೇಗಿದೀಯಾ ಅಂತ ನಗ್ತಾ ಕೇಳಿದೆ. ಏನಿದ್ರು ನೀನು ಇಲ್ಲಿಗೆ ಯಾಕೆ ಬಂದೆ ಮೊಮ್ಮಗಳೇ? ನಿನಗೆ ಆಗಲಿರೋ ಗಂಡನಿಗೆ ಗೊತ್ತಾದರೆ ಖಂಡಿತ ನಿನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತಾನೆ, ಹೋಗು ಹೋಗಿಲ್ಲಿಂದ ಅಂತ ಅಜ್ಜಿ ತರಾತುರಿಯಲ್ಲಿ ಹೇಳಿದರು. ಹ್ಞೂ ಹ್ಞೂ ಅದೆಂಥ ಅಜ್ಜಿ ಹಾಗಂತೀಯ, ನಾನು ಈ ಮನೆಗಾಗಲೇ ಸೊಸೆ, ನನ್ನನ್ನೇ ಹೋಗು ಅಂತೀಯಾ ಅಂತ ಮುಖ ಸಿಂಟರ್ಸ್ಕೊಂಡು ಕೇಳಿದೆ. ಈಗ ನೀನು ಮುನಿಸು ತೀರ್ಸೋಕೆ ನನ್ನಿಂದ ಆಗಲ್ಲ, ಅವ್ರಿಗೆ ಗೊತ್ತಾದರೆ ಎಷ್ಟು ಕೋಪ ಮಾಡ್ಕೊಳ್ತಾನೆ, ನಿನಗೆ ಅರ್ಥ ಆಗ್ತಿಲ್ಲ. ನನ್ನ ಮಾತು ಕೇಳು ಕಣೆ, ಕನಿಷ್ಠ ಈ ಮನೆ ನೆರಳು ಕೂಡ ನಿನ್ನ ಮೇಲೆ ಬೀಳಬಾರ್ದಂತೆ. ನಿಮ್ಮ ಮಾವಯ್ಯ ನಿಮ್ಮ ಮನೆಗೆ ಬರಬೇಕು ಅಂದ್ಕೊಂಡ್ರು ಬರದಂತೆ ಮಾಡಿದ್ದು ನಿನಗೆ ಆಗಲಿರುವವನೇ, ಹೋಗು ಹೋಗು ಅಂತ ಇನ್ನೂ ಗಡಿಬಿಡಿ ಪಡ್ತಿದ್ರು. ಮನೆಯಲ್ಲಿ ಯಾರೂ ಇಲ್ವಾ ಅಂತ ಕೇಳಿದೆ. ಓಹೋ, ಅದಕ್ಕೆ ಅಪ್ಪನನ್ನು ಭೇಟಿ ಮಾಡಲು ಕೂಡ ಬರಲಿಲ್ಲ ರಾಘವಂಕಲ್. ನಿಮ್ಮ ಮಾವಯ್ಯ ಇಲ್ಲ, ಏನೋ ಕೆಲಸ ಇದೆ ಅಂತ ಊರಿಗೆ ಹೋಗಿದ್ದಾರೆ. ನನ್ನ ಮಗಳಾದರೂ ಸ್ನೇಹಿತರಂಗೆ ಹೋಗಿದ್ದಾಳೆ, ಅವಳ ಮಗಳಾದರೂ ಕಾಲೇಜಿಗೆ ಹೋಗಿದ್ದಾಳೆ, ಕೆಲಸದವರು ಅವ್ರ ಕೆಲಸದಲ್ಲಿದ್ದಾರೆ. ಇದು ನೋಡು, ನಾನು ಒಂಟಿಯಾಗಿ ಪುಸ್ತಕಗಳೊಂದಿಗೆ ಸಮಯ ಕಳೀತಿದ್ದೇನೆ. ಆದರೂ ಈ ಮಾತುಗಳನ್ನೆಲ್ಲ ನಿನಗೆ ಯಾಕೆ, ಹೋಗೋಗು ಅಂತ ಅಜ್ಜಿ ಹೇಳ್ತಿದ್ದಾಗ ಅಜ್ಜಿಯ ಕೈ ತೆಗೆದು, ಅದು ಅಲ್ಲದೆ ನಿಮ್ಮ ಮೊಮ್ಮಗನಿಗೆ ಹೇಗೆ ಗೊತ್ತಾಗತ್ತೆ ಅಂತ ನಾನು ಅಂದೆ. ನಾನು ಹೇಳದೆಯೂ ಅವನಿಗೆ ಗೊತ್ತಾಗತ್ತೆ ಅಂತ ಅಜ್ಜಿ ಹೇಳಿದರು. ಅದೆಲ್ಲ ಇಲ್ಲ ಅಂತ ನಾನು ಹೇಳಲು ಹೋಗ್ತಿದ್ದಂತೆಯೇ ಶ್ರೀ ಅಂತ ಅವನ ಕರೆ. ಇಲ್ಲಿಲ್ಲ. ಅವನ ಕೂಗು ಕೇಳಿ ನಾನು ಅಜ್ಜಿ ಬೆಚ್ಚಿ ಬಿದ್ವು. ಗಡಿಬಿಡಿಯಲ್ಲಿ ಅವನತ್ತ ನೋಡಿದೆ. ಅದು ಗಡಿಬಿಡಿಯಲ್ಲ, ಭಯಕ್ಕಿಂತಲೂ ಹೆಚ್ಚು. ಅವನ ಕಣ್ಣುಗಳಲ್ಲಿ ಕೆಂಪು ಗೆರೆಗಳು ಹರಡಿದ್ವು. ಅವನ ದವಡೆಯ ಸ್ನಾಯುಗಳೊಂದಿಗೆ ಮುಷ್ಟಿ ಬಿಗಿಗೊಂಡಿದ್ವು. ನಂಗೆ ಚೆನ್ನಾಗಿ ಸಿಕ್ಕಾಕೊಂಡಿದ್ದೇನೆ ಅಂತ ಅರ್ಥ ಆಯಿತು. ನನ್ನ ಮಗನೇ, ಅದು ಅವಳ ತಪ್ಪೇನಿಲ್ಲ, ನಾನು ಬಾ ಅಂತ ಹೇಳಿದಾಗ ಬಂದ್ಲು ಅಂತ ಅಜ್ಜಿ ಹೇಳ್ತಿದ್ರು. ನಾನು ಭಯವನ್ನು ಮುಚ್ಚಿಟ್ಕೊಂಡು ಅವನನ್ನೇ ಗಮನಿಸಿದೆ. ಅಸಲಿಗೆ ಅವನು ಇಲ್ಲಿಗೆ ಹೇಗೆ ಬಂದ? ನನ್ನ ಮೇಲೆ ಏನಾದರೂ ಮಾಡ್ತಿದ್ದಾನಾ, ಇಲ್ಲ ಹೋಗ್ತಿರೋದು ನೋಡಿದಾನಾ? ದೂರ ಇರಬೇಕು ಅಂತ ಹೇಳಿದನ ಕತ್ತು ಸೀಳಿದಂತೆ ಸೀಳೋದಿಲ್ಲ ಅಲ್ವಾ? ಅವನು ಒಂದೊಂದು ಹೆಜ್ಜೆ ಒಳಗೆ ಇಡ್ತಿದ್ದಂತೆ ನನ್ನ ಹೃದಯ ಹೊಟ್ಟೆಗಿಳಿದಂತಾಗಿತ್ತು. ಅವನಿಗಾಗಿ ಸಹಿಸ್ಕೊಳ್ಬೇಕಾಗುತ್ತದೆಯೋ ಅಂತ ಭಯದಿಂದ ಸತ್ತು ಹೋದೆ. ತನ್ನ ಕೈಯಲ್ಲಿದ್ದ ಫೈಲನ್ನು ಟೀಪಾಯ್ ಮೇಲಿಟ್ಟು ನನ್ನ ಕೈ ಹಿಡಿದುಕೊಂಡ. ಬಾಬು, ನಾನು ಹೇಳ್ತೀನಿ ಕೇಳು, ಏನೂ ಅನ್ಬೇಡ ಮಗನೇ, ನಾನೇ ಬರೋದಕ್ಕೆ ಹೇಳಿದೆ. ಹೇಗಿದ್ರು ಇದು ಅವಳ ಅತ್ತೆ ಮನೆ ಅಲ್ವಾ? ಅಜ್ಜಿ ತುಂಬ ಪ್ರಯತ್ನಿಸ್ತಿದ್ರು, ಆದರೆ ಅವನು ನಂಬೋದಿಲ್ಲ ಅಂತ ನನಗೆ ಗೊತ್ತಿತ್ತು. ಅಜ್ಜಿ, ಈ ಮನೆ ಅವಳದೇನೂ ಅಲ್ಲ, ಇಲ್ಲಿರೋ ಮನುಷ್ಯರು ಕೂಡ ಏನಲ್ಲ, ಎಷ್ಟು ಸಲ ಹೇಳಬೇಕು ನಿಮಗೆ ಅಂತ ನನ್ನ ಕೈ ಮೂಳೆ ಮುರಿದು ಹೋಗುವಷ್ಟು ಗಟ್ಟಿಯಾಗಿಡಿದು ನನ್ನ ಹೊರಗೆಳ್ಕೊಂಡು ಹೋದ. ಸ್ಕೂಟಿ ತಂದಿದ್ದೀನಿ, ಮನೆಗೆ ಹೋಗ್ತೀನಿ ಅಂತ ಹೇಳಿದೆ. ಒಂದು ನೋಟ ನೋಡ್ದ ನನ್ನತ್ತ. ಆ ನೋಟದಲ್ಲಷ್ಟು ಶಕ್ತಿ ಇದ್ದಿದ್ರೆ ನಾನು ನುಣ್ಣಗೆ ಪುಡಿಯಾಗಿ ಹೋಗ್ತಿದ್ನೇನೋ. ಹೋಗಿ ಕಾರ್ನಲ್ಲಿ ಕುಳಿತುಕೊಂಡೆ. ಇಬ್ಬರ ನಡುವೆ ಮೌನ. ಅವನು ಉಸಿರು ತೆಗೆದುಕೊಳ್ಳೋ ರೀತಿಯಿಂದ ಗೊತ್ತಾಗ್ತಿತ್ತು ಅವನೆಷ್ಟು ಸಿಟ್ಟಾಗಿದ್ದಾನೆ ಅಂತ.
ನಾನಾದರೂ ಭಯದಿಂದ ಹೆದರ್ತಾ ಕುಳಿತಿದ್ದೆ. ಕಾರಿನ ವೇಗ ಜಾಸ್ತಿ ಆಗ್ತಿದೆ. ಅಪ್ಪಟ ಅವನ ಕೋಪದಂತೆ. ಅದೇ ಸಮಯದಲ್ಲಿ ಒಂದು ಕಾರ್ ನಮಗೆ ಎದುರಿಗೆ ಬಂದಿತ್ತು. ಯಾರೇ ಇರಲಿ ಅವರ ಕತೆ ಮುಗೀತು ಅಂತ ಅಂದುಕೊಂಡೆ. ಅವನು ಕಾರ್ನಿಂದ ಇಳಿಯಲು ಹೋಗ್ತಿದ್ದಾಗ ನಾನು ನೋಡ್ತೀನಿ ಅಂತ ಹೇಳಿದೆ. ಸಿಟ್ಟಿನಲ್ಲಿ ಕಾರ್ನಲ್ಲಿ ಇರಲಿ ಅಂತ ನಾನು ಬೇಗ ಬೇಗ ಕಾರ್ನಿಂದ ಇಳಿದೆ. ಅದರಿಂದ ಒಬ್ಬ ಹುಡುಗಿ ಹೊರಗೆ ಬಂದ್ಲು. ಹೇ ಇಡಿಯಟ್, ಕಣ್ ಕಾಣಿಸ್ತಿಲ್ವಾ? ಡ್ರೈವ್ ಮಾಡೋದು ಗೊತ್ತಿಲ್ಲದವರು ಎಲ್ಲರೂ ರಸ್ತೆಗೆ ಬಂದರೆ ಹೀಗೆ ಇರುತ್ತೆ ಅಂತ ಅವಳ ಪಾಡಿಗೆ ಅವಳು ಮಾತನಾಡ್ತಾ ಸಿಡುಕ್ತಾ ಇದ್ಲು. ನಾನು ಹೋಗ್ತಿರೋದು ಒನ್ ವೇ ರಸ್ತೆ. ಅವಳ ಎದುರಿಗೆ ಬಂದು ಹೀಗೆ ಮಾತಾಡ್ತಿದ್ದಾಗ ನನಗೆ ಶಾಕ್ ಆಯಿತು. ನಾನು ಏನೋ ಹೇಳಲು ಹೋಗುವಾಗ, you devil, mind your word. Agastya ಯಾವಾಗ ಇಳಿದಿದ್ನೋ ಗೊತ್ತಿಲ್ಲ. ಅವಳ ಮಾತುಗಳಿಗೆ ಬೆಚ್ಚಿ ಬಿದ್ದಂತೆ ನೋಡಿದ್ಲು. ಅಷ್ಟು ಬೇಗ ಭೂಮಿ ಮೇಲೆ ಜೀವ ಕಳೆದುಕೊಳ್ಳಲು ನೋಡಿದ್ರೆ ನಾನೇನು ಮಾಡಲಿ? ಬೇಕಂತಲೇ ರಾಕ್ಷಸನ ಕೆಣಕಿದ್ರೆ ಹೇಗಿರ್ತದೆಯೋ ಅರ್ಥ ಆಗುತ್ತೆ ಬಿಡು ಅಂತ ಸೈಲೆಂಟಾಗಿ ಸುಮ್ಮನಾದೆ. ನನ್ನನ್ನೇ ಅಷ್ಟು ಮಾತಂತೀಯ, ಶಟಪ್ ಅಂತ ಅವನ ಕೂಗು. ಗಾಗಲ್ಸ್ ಹುಡುಗಿ ಕೂಡ ಬೆಚ್ಚಿ ಬಿದ್ಲು. ಅವಳ ಮುಖದಲ್ಲಿ ಗಾಗಲ್ಸ್ ದೊಡ್ಡದಾಗಿ ಕಾಣಿಸ್ತಿದ್ವು. ಅವಳ ಹೆಸರೇನು ಅಂತ ಗೊತ್ತಿಲ್ಲದೆ ಹಾಗೆ ಫಿಕ್ಸ್ ಆಗಿಬಿಟ್ಟೆ. ತಪ್ಪು ದಾರಿಯಲ್ಲಿ ಬಂದಿದ್ದೀಯ ನೀನು, ಅದು ಅಲ್ಲದೆ ಹೆಚ್ಚು ಮಾತನಾಡ್ತೀಯಾ, ಇನ್ನೊಂದ್ಸಲ ಹುಚ್ಚು ಹುಚ್ಚಾಗಿ ಮಾತಾಡಿದ್ರೆ ಹಲ್ಲು ಉದುರಿಸ್ತವೆ ಅಂತ ಅವನು ಬೆರಳು ತೋರಿಸಿ ಬೆದರಿಸ್ತಾ ಹೇಳ್ದ. ಹೇ ಮಿಸ್ಟರ್, ನಾನು ಯಾರು ಅಂತ ಗೊತ್ತಾ? ನನ್ನನ್ನೇ ಇಷ್ಟು ಮಾತಂತೀಯಾ ಅಂತ ರಸ್ತೆ ಮಧ್ಯೆ ಎಲ್ಲರೂ ನೋಡ್ತಿದ್ದಾರೆ ಅಂತ ತುಂಬ ಸುಂದರವಾಗಿ ಫೀಲ್ ಆಗಿಬಿಟ್ಲು. ಪಾಪಿ ಅಂತ ಅವಳ ಕೈ ಹಿಡಿದುಕೊಂಡೆ. ಬಿಟ್ಬಿಡು ಅಂತ ಚಂದು ಸೇರಿದ್ರಿಂದ ಟ್ರಾಫಿಕ್ ಪೊಲೀಸ್ ಓಡ್ತಾ ಬಂದರು. ಅಗಸ್ತ್ಯ ದೂರು ಬರೆದುಕೊಟ್ಟ. ನಾನೆಷ್ಟು ಹೇಳಿದ್ರು ನನ್ನ ಮಾತು ಕೇಳಲಿಲ್ಲ. ಆ ಹುಡುಗಿ ಶಾಕ್ ಆಗೋದ್ಲು. ಇನ್ನೇನಾದರೂ ಮಾತನಾಡಿದ್ರೆ ಇನ್ನೇನು ಮಾಡ್ತಾನೋ ಅಂತ ಸೈಲೆಂಟಾಗಿ ಟ್ರಾಫಿಕ್ ಪೊಲೀಸ್ ಹತ್ರ ಹೋಗಿ ಏನೋ ಮಾತನಾಡ್ತಿದ್ಲು. ನೀವು ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಪರಿಸ್ಥಿತಿ ಸರಿಯಾಗಿರೋದಿಲ್ಲ ಅಂತ ಆ ಟ್ರಾಫಿಕ್ ಪೊಲೀಸರಿಗೆ ಎಚ್ಚರಿಕೆ ಕೊಟ್ಟು ಬಂದ. ಅವನನ್ನು ಕೆಣಕಲು ಅಂದರೆ ಭಯವಾಯಿತು ನನಗೆ. ಸುಮ್ಮನೆ ಕುಳಿತೆ. ನೇರವಾಗಿ ಮನೆಗೆ ಕರ್ಕೊಂಡು ಹೋದ. ಬಾಗಿಲಲ್ಲಿ ಹೆಜ್ಜೆ ಇಟ್ಟ ಕೂಡಲೇ ಕುತ್ತಿಗೆಯಲ್ಲಿದ್ದ ಟೈಯನ್ನು ಸಡಿಲಗೊಳಿಸ್ತಾ ಕೈಗಳನ್ನ ಮಡಚ್ಕೊಂಡು ಸಿಟ್ಟಿನಿಂದ ಅವನ ಕೋಣೆಗೆ ಹೋಗ್ಬಿಟ್ಟ. ಅವನಿಗಾಗಿ ನೋಡಿದ್ರೆ ಭಯವಾಗ್ತಿತ್ತು. ನಾನೇ ಬೇಡ ಅಂತ ಹೇಳಿದ್ರು ಮನೆಗೆ ಹೋಗಿದ್ದೆ. ಆದ್ದರಿಂದ ಅವನನ್ನು ಸಮಾಧಾನ ಪಡಿಸೋದು ಅನಿವಾರ್ಯ. ಆದರೆ ಹೋಗಬೇಕು ಅಂದರೆ ಗಡಿಬಿಡಿಯಿಂದ ಗಣಗಣ ನಡುಗಿ ಹೋಗ್ತಿದ್ದೆ. ಅದು ಗಡಿಬಿಡಿಯಿಂದ ನಡುಗೋದಲ್ಲ, ಭಯದಿಂದ ನಡುಗುವುದು. ನಾನು ಹೋಗುವಾಗ ಸಿಟ್ಟಿನಿಂದ ಆ ಕಡೆ ಈ ಕಡೆ ತಿರುಗಾಡ್ತಿದ್ದ. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಅವನ ಬಳಿ ಹೋಗಿ ಅವನನ್ನು ಅಪ್ಕೊಂಡೆ. ಅವನ ಕೈಗಳು ನನ್ನನ್ನು ಸುತ್ತಕೊಳ್ಳಿಲ್ಲ. ಪ್ಲೀಸ್, ನಿನ್ನೊಂದಿಗೆ ಮಾತನಾಡಬೇಕು, ಹೀಗಿರಬೇಡ, ಕೋಪ ಬಂದರೆ ಹೊಡಿ ಅಂತ ಹೇಳಿದೆ. ಅವನು ನನ್ನ ತೋಳು ಹಿಡಿದು ಎಳೆದು ದೂರ ಸರಿಸ್ತಾ, ಹೊರಗೆ ಹೋಗು, ಅನಾವಶ್ಯಕವಾಗಿ ನನ್ನ ಆವೇಶಕ್ಕೆ ಬಲಿಯಾಗ್ತೀಯ, ಕನಿಷ್ಠ ನನ್ನತ್ತ ನೋಡದೆ ಹೇಳ್ದ. ಅಳುದು ಬರ್ತಿದ್ರು ಬಲವಂತವಾಗಿ ಕಣ್ಣೀರನ್ನು ತಡೆದುಕೊಂಡೆ. ಪ್ಲೀಸ್ ಒಂದ್ಸಲ ನಾನು ಹೇಳೋದನ್ನು ಕೇಳು, ಅಸಲಿಗೆ ನಾನು ಅಲ್ಲಿಗೆ ಯಾಕೆ ಹೋಗಿದ್ದೆ ಅಂದರೆ ಅಂತ ನಾನು ಮಾತಾಡ್ತಿದ್ದಾಗ ಕೇಳಲು ಇಷ್ಟವಿಲ್ಲದಂತೆ ಬಾಲ್ಕನಿಗೆ ಹೋಗ್ಬಿಟ್ಟ.
ಕಣ್ಣೀರು ಕೆನ್ನೆ ಮೇಲೆ ಇಳಿದವು. ನಿಜ ಹೇಳಬೇಕಂದರೆ ಅವನದೇನು ತಪ್ಪಿಲ್ಲ. ಅವನು ಎದುರಿಸಿದ ಪರಿಸ್ಥಿತಿಗಳಿಂದಾಗಿ ಹಾಗೆ ಬದಲಾಗ್ಬಿಟ್ಟಿದ್ದಾನೆ. ಅವನ ಹಿಂದೆಯೇ ಹೋದೆ. ಸೋಫಾದಲ್ಲಿ ಕುಳಿತು ಹಿಂದೆ ವಾಲ್ಕೊಂಡು ಕಣ್ಣು ಮುಚ್ಚಿಕೊಂಡೆ. ನಾನು ಅವನ ಮೈಮೇಲೆ ಕುಳಿತು ಅವನ ಕುತ್ತಿಗೆ ಹತ್ತಿರ ಮುಖ ಇಟ್ಟುಕೊಂಡೆ. ಕಣ್ಣೀರು ಅವನ ಶರ್ಟ್ನಲ್ಲಿ ಒಣಗಿ ಹೋಗಿದ್ವು. ಅವನು ನನ್ನನ್ನು ಸುತ್ತಕೊಳ್ಳಲೂ ಇಲ್ಲ, ಹಾಗೆಂದು ದೂರ ಸರಿಸಲೂ ಇಲ್ಲ. ಮೆಲ್ಲಗೆ ಅವನನ್ನೇ ನೋಡ್ತಾ ತಲೆ ಸ್ವಲ್ಪ ಹಿಂದೆ ಸರಿಸಿದೆ. ಕನಿಷ್ಠ ನನ್ನತ್ತ ನೋಡದೆ ನೇರವಾಗಿ ಎಲ್ಲಿಗೋ ನೋಡ್ತಾ ಕಾಣಿಸ್ದ. ಅವನ ಉಸಿರಾಟದ ವೇಗ ನನಗೆ ಗೊತ್ತಾಗ್ತಿತ್ತು. I am really sorry. ನಿನಗಿಷ್ಟ ಇಲ್ಲ ಅಂತ ಗೊತ್ತಿದ್ರೂ ಹೋಗದೇ ಇರಲು ಆಗಲಿಲ್ಲ. ಒಂದ್ಸಲ ನಾನು ಹೇಳೋದನ್ನು ಕೇಳು ಅಂತ ಅವನ ಕೆನ್ನೆ ಮೇಲೆ ನನ್ನ ಕೈ ಇಟ್ಟು ಅವನ ಮುಖವನ್ನು ನನ್ನತ್ತ ತಿರುಗಿಸ್ತಾ ಹೇಳಿದೆ. ಅವನ ನೋಟ ನೇರವಾಗಿತ್ತು. ಅವನ ಕಣ್ಣುಗಳಲ್ಲಿ ನೋಡಲು ಆಗದೆ ತಲೆ ಕೆಳಗೆ ಹಾಕಿದೆ. ಅಷ್ಟು ತೀಕ್ಷ್ಣವಾಗಿದ್ವು ಅವನ ನೋಟಗಳು. ನೀನು ನನ್ನೊಂದಿಗೆ ಹೇಳಿದ್ದೇನು, ಮಾಡ್ತಿರೋದೇನು ಅಂತ ಪ್ರಶ್ನಿಸ್ತಿರುವಂತಿತ್ತು ಅಪರಾಧ ಭಾವ ನನ್ನಲ್ಲಿ. ಅವನ ಕುತ್ತಿಗೆ ಹತ್ತಿರ ಮುಖ ಇಟ್ಟುಕೊಂಡೆ. ಅವನ ನೋಟಗಳ ತೀಕ್ಷ್ಣತೆಯನ್ನು ಸಹಿಸಿಕೊಳ್ಳಲು ಆಗದೆ ಸಾರಿ ಸಾರಿ ಅಂತ ಹೇಳ್ತಿದ್ದಾಗ ನನ್ನ ಸೊಂಟ ಅವನ ಕೈಯಲ್ಲಿ ಸಿಕ್ಕಾಕೊಂಡಿತು. ಅವನು ಕೊಡ್ತಿದ್ದ ಆ ಸಣ್ಣ ಸಮಾಧಾನ ಕೂಡ ನನಗೆ ತುಂಬ ಇಷ್ಟ ಆಯಿತು. ನಿನ್ನೊಂದಿಗೆ ಮಾತಾಡಬೇಕು, ಆದರೆ ಈಗಲ್ಲ. ನೀನು ಈಗ ಕೇಳೋ ಸ್ಥಿತಿಯಲ್ಲಿಲ್ಲ. ನಾನೇನು ಮಾಡಿದ್ರೂ ನಿನ್ನ ಸಲುವಾಗಿಯೇ ಅಂತ ಹೇಳ್ತಿದ್ದಾಗಲೇ ನನ್ನನ್ನು ಸೋಫಾದ ಪಕ್ಕಕ್ಕೆ ತಳ್ದ. ಹಾಗೆ ಒಂದು ಕಡೆ ಇದ್ಬಿಟ್ಟೆ ಕಣ್ಣೀರು ಸುರಿಸುತ್ತಾ. ನನ್ನ ಸೊಂಟದಿಂದ ಕಾಲುಗಳವರೆಗೂ ಇನ್ನೂ ಅವನ ಮಡಿಲಲ್ಲೇ ಇತ್ತು ನನ್ನ ದೇಹ. ನನ್ನ ಸೊಂಟದ ಮೇಲೆ ಡ್ರೆಸ್ ಪಕ್ಕಕ್ಕೆ ಸರಿ ಹೋಗಿತ್ತು. ಅರ್ಥವಾಗ್ತಲೇ ಇತ್ತು ನನಗೆ. ಅವನ ಕೈಯಿಂದ ಮೆಲ್ಲಗೆ ಸ್ಪರ್ಶಿಸ್ದ. ಆದರೂ ಅವನ ಹಿಡಿತದಿಂದಾಗಿ ಅಲ್ಲಿ ತುಂಬ ನೋವಾಗಿತ್ತು. ಅವನ ಒದ್ದೆ ತುಟಿಗಳು ತಾಗಿದಾಗ ಇನ್ನೂ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡೆ. ಅವನು ಉಂಟು ಮಾಡಿದ ನೋವಿಗೆ ಅವನೇ ಸಮಾಧಾನ ನೀಡ್ತಿದ್ದ. ಅವನಿಗಾಗಿ ನನ್ನ ಮನಸ್ಸು ಚೂರಾಗಿದೆ ಅಂತ ಅರ್ಥ ಆಯಿತು. ನಾನು ನೋವು ಪಟ್ಟರೆ ನನಗಿಂತ ಹೆಚ್ಚು ನೋವು ಪಡ್ತಾನೆ ಅವನು. ಹಾಗೆ ಇದ್ಬಿಟ್ಟೆ. ನನ್ನ ತೋಳು ಹಿಡಿದು ಎಬ್ಬಿಸಿ ಸರಿಯಾಗಿ ಕೂರಿಸ್ದ. ಮೊದಲಿನಂತೆ ಅವನ ಮಡಿಲಲ್ಲಿ ಕುಳಿತು ಕಣ್ಣುಗಳನ್ನ ಕೆಳಗೆ ಹಾಕೊಂಡೆ. ಅವನತ್ತ ನೋಡಿ ಧೈರ್ಯ ಮಾಡಲಿಲ್ಲ ನಾನು. ಯಾವಾಗಲೂ ನನಗೆ ಕೋಪ ಬರೋ ಕೆಲಸಗಳನ್ನ ಮಾಡ್ತೀಯಾ ಯಾಕೆ? ಅನಾವಶ್ಯಕವಾಗಿ ನೋವು ಮಾಡ್ಕೊಳ್ತೀಯ, ಕೊನೆಗೆ ನಾನೇ ನೋವು ಪಡುವಂತೆ ಮಾಡ್ತೀಯ. ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವ ನಿನಗೆ? ಮಾತಾಡು ಅಂತ ಕೂಗ್ದ. ಮೆಲ್ಲಗೆ ಕಣ್ಣೆತ್ತಿ ನೋಡಿದೆ. ನನ್ನ ಕಣ್ಣುಗಳು ಇನ್ನೂ ಒದ್ದೆಯಾಗಿದ್ವು. ನನ್ನ ಕೆನ್ನೆಗಳ ಮೇಲಿದ್ದ ಕಣ್ಣೀರಿನ ಗುರುತುಗಳನ್ನು ತನ್ನ ತುಟಿಗಳಿಂದ ಒರೆಸಿಬಿಟ್ಟ. ಆಗಷ್ಟೇ ಪ್ರೀತಿ, ಆಗಷ್ಟೇ ಕೋಪ, ಆಗಷ್ಟೇ ನೋವು ಎಲ್ಲವನ್ನ ಸರಿಯಾದ ಪ್ರಮಾಣದಲ್ಲಿ ಬೆರೆಸಿಬಿಡ್ತಾನೆ. ಸಾರಿ ಅಂತ ಅವನನ್ನು ಅಪ್ಕೊಳ್ಳಲು ಮುಂದೆ ಹೋಗ್ತಾ ಹೇಳಿದೆ. ನನ್ನ ಸೊಂಟ ಹಿಡಿದು ನಿಲ್ಲಿಸ್ದ. ಹೀಗೆ ಪದೇ ಪದೇ ಸಾರಿ ಹೇಳಿದ್ರೆ ಸಾಯ್ತೀಯಾ ಅಂತ ಕೋಪದಿಂದ ಹೇಳ್ದ. ತಪ್ಪು ಮಾಡಿದ್ದೀನಲ್ವಾ, ಅದಕ್ಕೆ ಹೇಳ್ತಿದ್ದೀನಿ. ಗೊತ್ತಿದ್ರೂ ಮಾಡಿದೀಯಾ ಅಲ್ವಾ ಅಂತ ತಪ್ಪುಗಳನ್ನು ಕ್ಷಮಿಸೋದಿಲ್ಲ ನಾನು ಅಂತ ಅವನು ತಕ್ಷಣ ಹೇಳ್ದ. ಅಪ್ಕೊಳ್ಳಲು ಬಿಡದೆ ದೂರ ಸರಿಸ್ಬಿಟ್ಟ ರಾಕ್ಷಸ. ಅವನ ಕೆನ್ನೆ ಕೆಳಗೆ ಕೈ ಹಾಕಿ ಕೋಪವಾಗಿದೆಯಾ ಇನ್ನೂ? ಪಾಪ ಅಲ್ವಾ ನಾನು, ಚಿಕ್ಕ ಮಗು ಅಲ್ವಾ, ಹೀಗೆ ದೂರ ಇಡ್ಬೋದಾ, ತಪ್ಪಲ್ವಾ ಅಂತ ಮುಖ ಸಿಂಡರ್ಸ್ಕೊಂಡು ಅವನ ಕಣ್ಣುಗಳಲ್ಲಿ ನೋಡ್ತಾ ಕೇಳಿದೆ. ಕತೆ ಮುಂದುವರಿಯುತ್ತೆ. Thank you so much for watching.